ಚಾರ್ವಿಕ್, ಇಲ್ಲಿ ಕಪ್ಪಲಿಗೆ ಮೇಲೆ ಒಟ್ಟರು ಸುಳಿರ್ತಕ್ಕಂಥ ಕೆಲವು ಪದಗಳನ್ನು ಉದ್ದುದ್ದಾಗಿ ಅಡ್ಡಡ್ಡಾಗಿ ನಾಲ್ಕು ಗುಂಪಲ್ಲಿ ಬರೆದಿದ್ದೀನಿ.
ಹ್ಞೂ ಹ್ಞೂ
ಆ ನಾಲ್ಕು ಗುಂಪುಗಳನ್ನು ಉದ್ದ ಮತ್ತು ಅಡ್ಡವಾಗಿ ಹೇಳಪ್ಪ.
ಕಕ್ಕಿಲಕ್ಕ ಕಕ್ಕಮುಗ್ಗು ನಡ್ಸುನಿ ತ ಕಾಗುಣಿತ ರು ಒಟ್ಟುಸುಲಿ ಸಕಮುಸು ಕಕ್ಕೆ ಕರ್ಕವತು ಕೃ ತ ಸುಕೃತ ಬೌಸುವಿ ಕಕ್ಕೆ ಒಡಸುಲಿ ಕೃ ತ ವಿಕೃತ ಕಕ್ಕೆ ಒಡಸುಲಿ ಕೃ ಅಗಸುತಿ ಯ ಕೃತಿಯ ಲಕಟ್ಸುಲಿ ರು ಅಗಸುತಿ ಯ ಶ್ರುತಿಯ ಸಾಕೊಟ್ರಸುಲಿ ಸೃ ಜ ನ ಸೃಜನ ಸಾಕೊಟ್ರಸುಲಿ ಸೃ ಜ ಲ ಸೃಜಲ ಕಾಕೊಟ್ರಸುಲಿ ಕೃ ಪ ದ ಕೃಪದ ನಾಕೊಟ್ರಸುಲಿ ನೃ ಪ ದ ನೃಪದ.
ವೆರಿ ಹಾಂ Very good.
K M Charvik.
ಅಡ್ಡ ಮತ್ತು ಉದ್ದ ಅದು ಒಟ್ಟರು ಸುಳಿ ಪದಗಳು ಎಷ್ಟು ನಿರರ್ಗಳವಾಗಿ ಹೇಳಿದೀಯ ಅಂದರೆ ನನಗೂ ಹೇಳಕ್ಕೆ ಬರಲ್ಲ, ಅಷ್ಟು ಚೆನ್ನಾಗಿ ಹೇಳಿದ್ದೀಯ. ಭಾಳ ಚೆನ್ನಾಗಿ ನಿರೂಪಣೆ ಮಾಡಿದ್ದೀಯ. ಅದಕ್ಕೋಸ್ಕರ ನಿನಗೆ ನಾನು triple thanks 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 thanks.
Thanks thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣ ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.